Friends, welcome to ladies fashion YouTube channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಸ್ಯಾರಿ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾನು ಆಲ್ರೆಡಿ ಒಂದು ಲೇಯರ್ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಲೇಯರ್ ಹಾಕೋದು ಹೇಗೆ ಅಂತ ಬಿಫೋರ್ ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಾನು ಇನ್ನೊಂದು saree kuchu part 1 saree kuchu design 1 ಹಾಕಿದ್ದೀನಲ್ಲ, ಅದರಲ್ಲೂ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಬೇಸಿಕ್ಕು 4 ಚೈನ್ಸು ಡಾಟು 4 ಚೈನ್ಸು ಡಾಟ್ ಹಾಕ್ಕೊಂಡಿದ್ದೀನಿ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಒಂದು ಬೀಡು ಅದೇ ಥರ 3 ಸಾರಿ ರಿಪೀಟ್ ಮಾಡಿದ್ದೀನಿ, ಮತ್ತೆ ಬೀಡು, ಮತ್ತೆ 3 ಸಾರಿ ಮತ್ತೆ ಬೀಡು ಹಾಕ್ಕೊಂಡಿದ್ದೀನಿ. ಫಸ್ಟ್ ಲೇಯರು ಇದಕ್ಕೆ ಯೂಸ್ ಮಾಡ್ತಾ ಇರೋದು ನಾನು ನೀಡಲ್ ನಂಬರ್ 10 0.75 mm. ಇದನ್ನು ಯೂಸ್ ಮಾಡಿಕೊಂಡು ಒಂದು ತ್ರಿಬಲ್ ಕ್ರೋಶೆಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ತುಂಬ ನೀಟಾಗಿ ಬರುತ್ತೆ ತ್ರಿಬಲ್ ಕ್ರೋಶೆಟ್ ಫ್ಲವರ್ ಥರ. ಇವಾಗ ಒಂದು ಲಾಕ್ ಹಾಕೋತಿದ್ದೀನಿ, ಮತ್ತೆ ಪಕ್ಕದಲ್ಲಿ ಒಂದು ಲಾಕ್ ಹಾಕೋತೀನಿ. ಇವಾಗ ನೋಡಿ ಹೇಗೆ ಹಾಕೋತೀನಿ, ನಾನು ನೀಡಲ್ ಹೇಗೆ ಹಿಡ್ದಿದ್ದೀನಿ ಆ ಥರನೇ ಹಾಕ್ಕೋಬೇಕು. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಪ್ರಾಕ್ಟೀಸ್ ಮಾಡ್ತಾಯಿರಿ, ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಆರೆಳೆ ದಾರ ಮಾಡೋದು ಹೇಗೆ ಅಂತ ಕೂಡ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸಾರಿ ಕುಚ್ಚು ಅಂತ. ಅದರಲ್ಲಿ ಹೋಗಿ ಚೆಕ್ ಮಾಡಿ, ಅದರಲ್ಲಿ ನಿಮ್ಗೆ ಆರೆಳೆ ದಾರ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಮತ್ತು ಲಾಕ್ ಮಾಡಿಕೊಟ್ಕೊಂಡಿದ್ದೀನಿ, ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡಿದ್ದೀನಿ. ಆರೆಳೆ ದಾರ ಕೂಡ ಕಂಫರ್ಟಬಲ್ ಇಲ್ಲ ಒಂದೆಳೆ ದಾರ ಮಿಸ್ ಆದರೂ ಕೂಡ ಅದು ನೀಟಾಗಿ ಬರಲ್ಲ. ನೋಡಿ ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಅದು ಒಂದೆಳೆ ಮಿಸ್ ಆದರೂ ಬರಲ್ಲ. ನೀಟಾಗಿ ನಾವು ಜಾಯಿನ್ ಮಾಡ್ಕೋಬೇಕು, ಎಲ್ಲನೂ ಜಾಯಿನ್ ಮಾಡಿಕೊಂಡ್ರೆ ಮಾತ್ರ ಬರೋದು. ಅದು ಬಿಗಿನರ್ಸ್ ಆದರೆ ಸ್ವಲ್ಪ ಕಷ್ಟ ಆಯ್ತದೆ, ಆಮೇಲೆ ಆಮೇಲೆ ಸರಿಯಾಗುತ್ತೆ. ಫಸ್ಟು 1 ಚೈನ್ಸ್ ಹಾಕೋಬೇಕು ನಾವು. ನೋಡಿ ಚೈನ್ಸ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. 1 2 3 3 3 ಚೈನ್ಸ್ ಹಾಕಿ ನಾವೆಲ್ಲಿಗೆ ಲಾಕ್ ಮಾಡಿದ್ದೀವಿ ಅದ್ರ ಒಳಗಡೆನೇ ಇನ್ನೊಂದು ಲಾಕ್ ಮಾಡ್ಕೋಬೇಕು. ನೀಡಲ್ನ ಇನ್ಸರ್ಟ್ ಮಾಡಿ ಬ್ಯಾಕ್ ಸೈಡಿಂದ ದಾರ ತಗೊಂಡು ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು ಆ ಥರ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ ಈಗ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಹೇಗೆ ಇನ್ಸರ್ಟ್ ಮಾಡೋದು ಅಂತ. ಲಾಕ್ ಮಾಡಿ ಮತ್ತೆ ಒಳಗಡೆ ಹಿಡ್ಕೊಂಡು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಹಾಕೋಬೇಕು. ನೋಡಿ ಮತ್ತೆ ಇವಾಗ ನಾವು ಇಲ್ಲಿಂದನೇ ತ್ರಿಬಲ್ ಕ್ರೋಶೆಟ್ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು. ಅದ್ರ ಒಳಗಡೆ ಹೋಲ್ ಕಾಣಿಸ್ತಿದೆಯಲ್ಲ, ಆ 4 ಚೈನ್ಸ್ ಒಳಗಡೆ ಎಳ್ಕೋಬೇಕು. ಮತ್ತು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಈ ಥರ ಮಾಡೋದು ಇದು ತ್ರಿಬಲ್ ಕ್ರೋಶೆಟ್ ಆಗುತ್ತೆ. ಹೀಗೆ 2 ಸರಿ ದಾರ, ಒಂದು ಸರಿ ಹಿಂದೆ ನೀಡಲ್ ಹಿಂದೆ ದಾರ ತಗೊಂಡು ಬೀಡ್ ಹಿಂದೆ ಒಂದು ಥ್ರೆಡ್ ಇರುತ್ತೆ ನೋಡಿ, ಅದ್ರೊಳಗಡೆ ಇವಾಗ ನಾವು ತ್ರಿಬಲ್ ಕ್ರೋಶೆಟ್ ಮಾಡ್ಕೋಬೇಕು. ನೋಡಿ ಅದು ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಿಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಅಂತ ತೊಗೋಬೇಕು. ನೋಡಿ ಇವಾಗ ತೊಗೊಂಡಿದ್ದೀನಿ. ಇವಾಗ ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು, ಇದೇ ರೀತಿ 13 ತ್ರಿಬಲ್ ಕ್ರೋಶ ಅದ್ರೊಳಗಡೆನೆ ಮಾಡ್ಕೋಬೇಕು. ಅದ್ರೊಳಗಡೆನೆ ಮಾಡಿದ್ರೆ ಫ್ಲವರ್ ಥರ ಬರುತ್ತೆ. ನೋಡಿ ಅದು ಹೇಗೆ ಫ್ಲವರ್ ಥರ ಬರುತ್ತೆ ತೋರಿಸ್ತೀನಿ.
ತುಂಬ ಚೆನ್ನಾಗಿ ಬರುತ್ತೆ. ಎರಡರಲ್ಲೊಂದು. ಮತ್ತು 13 ತ್ರಿಬಲ್ ಕ್ರೋಶ ಮಾಡಬೇಕು, 15 ಆದರೂ ಮಾಡ್ಬೋದು. ಅಂದರೆ ಅದು ಥ್ರೆಡ್ ಎಷ್ಟು ಯಾವ ಥರ ಲೂಸ್ ಆಗಿದ್ದರೆ ತಕ್ಕ ಟೈಟಾಗಿದ್ದರೆ 13 ಮಾಡಿ, ಸ್ವಲ್ಪ ಅದು ಲೂಸ್ ಆಗಿದ್ದರೆ 15 ತ್ರಿಬಲ್ ಕ್ರೋಶೆಟ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ತೋರಿಸ್ತಿದ್ದೀನಿ. ಇವಾಗ ನಾನು ತ್ರಿಬಲ್ ಕ್ರೋಶೆಟ್ ಮಾಡ್ತಿದ್ದೀನಿ ನೋಡಿ. ಅದೇ ರೀತಿ ಫುಲ್ 13 ತ್ರಿಬಲ್ ಕ್ರೋಶ ಆಗೋ ಥರ ಮಾಡಬೇಕು. ಅದಾದಮೇಲೆ ಒಂದು ಫ್ಲವರ್ ಡಿಸೈನ್ ಥರ ಬರುತ್ತೆ. ತುಂಬ ಈಸಿ ಇರುತ್ತೆ ಇದು. ಸ್ಟಾರ್ಟಿಂಗು 350 400 ತನಕ ಪ್ರೈಸ್ ಇಟ್ಕೋಬೋದು. ವಿಲೇಜಲ್ಲಾದರೆ ಸ್ವಲ್ಪ ಕಮ್ಮಿನೇ ಇಟ್ಕೋಬೇಕು, ಯಾಕಂದರೆ ಅಲ್ಲಿ ಈ ಥರ ಸ್ಯಾರಿ ಕುಚ್ಚಸ್ ಪ್ರೈಸ್ ಎಲ್ಲ ಇರೋದಿಲ್ಲ. ಸೊ ಹಾಗಾಗಿ ಅಲ್ಲೊಂದು ಸ್ವಲ್ಪ ಪ್ರೈಸ್ನ ಕಮ್ಮಿ ಮಾಡಿ ಇಟ್ಕೊಳ್ಳಿ. ನೋಡಿ, ಎರಡರಲ್ಲಿ ಒಂದು, ಆ ಹುಕ್ಕೊಳಗಡೆಯಿಂದ ಥ್ರೆಡ್ಡು ಬರಬೇಕು. ಎರಡರಲ್ಲಿ ಒಂದು, ಮತ್ತು ಅವೆರಡರಲ್ಲಿ ಇನ್ಸರ್ಟ್ ಮಾಡಿ ಸೇಮು ಇದೇ ಥರ 13 ತ್ರಿಬಲ್ ಕ್ರೋಶೆಟ್ನ ಪ್ರಾಕ್ಟೀಸ್ ಮಾಡಬೇಕು. ಅದರೊಳಗಡೆನೇ ಹಾಕಬೇಕು 13 ತ್ರಿಬಲ್ ಕ್ರೋಶೆಟ್ನು ಕೂಡ. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ತಗೋಬೇಕು. ನೋಡಿ, ಫ್ಲವರ್ ಹೇಗೆ ಬರುತ್ತೆ ತೋರಿಸ್ತಿದ್ದೀನಿ ನೋಡಿ ಇವಾಗ ನಾನು. ಇನ್ನಷ್ಟು ನಾನು ಯೂಟ್ಯೂಬ್ ಚಾನಲಲ್ಲಿ ಟೈಲರಿಂಗ್ ಕೋರ್ಸು ಮತ್ತು ಸ್ಯಾರಿ ಕುಚ್ಚಸ್ಸು ಇದ್ರ ಬಗ್ಗೆ ಎಲ್ಲ ಆರಿ ವರ್ಕು ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಹಾಗೆ ನಿಮಗೆ ಟೈಲರಿಂಗ್ ಕಲಿಬೇಕು ಬಿಗಿನರ್ಸ್ ಆದರೆ ಬಿಗಿನರ್ಸ್ಗೂ ಕೂಡ ಹೇಗೆ ಬ್ಲೌಸ್ ಮಾರ್ಕ್ ಮಾಡೋದು ಅನ್ನೋದು ಕೂಡ ಎಲ್ಲ ವೀಡಿಯೋ ಹಾಕ್ತಿದ್ದೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನೋಡಿ, ತ್ರಿಬಲ್ ಕ್ರೋಶೆಟ್ ಆಯಿತು ನೋಡಿ. ಇನ್ನೂ ಸ್ವಲ್ಪ ತ್ರಿಬಲ್ ಕ್ರೋಶೆಟ್ ಈ ಬೀಡನ್ನು ನಾನು ಈ ಬೀಡ್ ಯೂಸ್ ಮಾಡಿದ್ದೀನಿ. ನೀವು ಯಾವ್ದಾದ್ರು ಬೇಕಾದ್ರೆ ಬೇರೆ ಡಿಸೈನ್ಸ್ ಬೀಡ್ಸ್ ಕೂಡ ಯೂಸ್ ಮಾಡ್ಬೋದು. ನಾನು ಈ ಬೀಡ್ ಯೂಸ್ ಮಾಡಿದ್ದೀನಿ. ಮತ್ತು ನಾನು ಸ್ಯಾರಿಗೆ ಕಲರ್ ಕಾಂಬಿನೇಷನ್ ಹೇಗೆ ಮಾಡೋದು, ಥ್ರೆಡ್ ಕಲರ್ ಕಾಂಬಿನೇಷನ್ ಯಾವ್ದು ತಗೊಳ್ಳೋದು ಅಂತಲೂ ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಇವಾಗ ನಾನು ಸ್ಯಾರಿ ಪಲ್ಲು, ಸ್ಯಾರಿ ಸೆರ್ಗು ಕಲರು ಬ್ಲೂ ಕಲರ್ ಇದೆ, ಅದಕ್ಕೆ ನಾನು ಅದು contrast opposite colour orange colour ತೊಗೊಂಡಿದ್ದೀನಿ. ಆರೆಂಜ್ ಕಲರ್ ಸ್ಯಾರಿ ಇದೆ, ವೀಡಿಯೋದಲ್ಲಿ ಕಾಣಿಸ್ತಿದೆ ನೋಡಿ. ನಾನು ಕುಚ್ಚಸ್ ಕಟ್ಟಕ್ಕೆ ಬೇಕಾದ್ರೆ ಬ್ಲೂ ಕಲರ್ ಯೂಸ್ ಮಾಡ್ತೀನಿ, ಆಗ ಕಾಂಬಿನೇಷನ್ ಸ್ಯಾರಿ ಕಾಂಬಿನೇಷನ್ ಕರೆಕ್ಟಾಗಿ ಆಗುತ್ತೆ ನೋಡಿ. ಎರಡರೊಳಗಡೆ ಒಂದು, ಎರಡರೊಳಗಡೆ ಒಂದು. ಮತ್ತು ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ, ನೀಡಲ್ನ ಸ್ಟ್ರೈಟಾಗಿ ಇಟ್ಕೋಬೇಕು. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಲಾಕ್ ಹಾಕೋಬೇಕು. ನೋಡಿ, ಈಗ ಒಂದು ಲಾಕ್ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ 4 ಚೈನ್ಸ್ ಹಾಕೋಬೇಕು. ಮತ್ತು ಅದನ್ನು ಅದ್ರ ಪಕ್ಕದ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡಬೇಕು. ನೋಡಿ, ಇವಾಗ ತೋರಿಸ್ತೀನಿ.
1 ನೋಡಿ 4 ಚೈನ್ಸ್ ಹಾಕ್ಕೊಂಡು ಮತ್ತೆ ಪಕ್ಕಕ್ಕೆ ಲಾಕ್ ಮಾಡಬೇಕು. ಇದೇ ಥರ ಫುಲ್ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಬೇಕು. 1 2 3 3 ಚೈನ್ಸ್ ಹಾಕ್ಕೊಂಡು ಅದ್ರ ಪಕ್ಕಕ್ಕೆ ಲಾಕ್ ಮಾಡಬೇಕು. ಲಾಕ್ ಮಾಡಾದಮೇಲೆ ಮತ್ತೆ ಇದರಿಂದನೇ ತ್ರಿಬಲ್ ಕ್ರೋಶೆಟ್ನ ಸ್ಟಾರ್ಟ್ ಮಾಡಬೇಕು. ಮತ್ತು ಇದರಿಂದ ಇದೆಯಲ್ಲ ಥ್ರೆಡ್ಡು, ಅದರಿಂದನೇ ತ್ರಿಬಲ್ ಕ್ರೋಶೆಟ್ ಸ್ಟಾರ್ಟ್ ಮಾಡಬೇಕು. ಸೇಮ್ ಇದೇ ಥರನೇ ಅದು ತ್ರಿಬಲ್ ಕ್ರೋಶೆಟ್ ಬರುತ್ತೆ ನೋಡಿ. ಈಗ ಅದರೊಳಗಡೆ ಒಂದು ತ್ರಿಬಲ್ ಕ್ರೋಶೆಟ್ ಹಾಕ್ಕೊಂಡು ಆಮೇಲೆ ಬೀಡಿನಗಡೆ ದಾರ ಇರುತ್ತಲ್ಲ ಅದರಿಂದ ತ್ರಿಬಲ್ ಕ್ರೋಶೆಟ್ ಸ್ಟಾರ್ಟ್ ಮಾಡಬೇಕು. ತುಂಬ ನೀಟಾಗಿ ಬರುತ್ತೆ. ಸ್ಯಾರಿ ಕುಚ್ಚು ಬಿಸ್ನೆಸ್ ಕೂಡ ಮಾಡ್ಬೋದು. ಇದರಲ್ಲಿ ತುಂಬ ಪ್ರಾಫಿಟ್ ಆಗುತ್ತೆ. ಅದೇ ನೀವು ಫಿನಿಶಿಂಗ್ ಚೆನ್ನಾಗಿ ಕೊಡಬೇಕು ಮತ್ತು ಅದೇ ರೀತಿ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಬೇಕು. ನಾನು ನೋಡಿ ಈಗ ತ್ರಿಬಲ್ ಕ್ರೋಶೆಟ್ ಹಾಕ್ತಿದ್ದೀನಿ, ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಬಿಫೋರ್ ಹಾಕಿದ್ವಲ್ಲ ಅದೇ ಥರನೇ ಸೇಮ್ ಇದಕ್ಕೂ ಬೀಡ್ ಹಿಂದ್ಗಡೆ ಹಾಕ್ಕೊಂಡು ತ್ರಿಬಲ್ ಕ್ರೋಶೆಟ್ ಹಾಕೋಬೇಕು. ಸೇಮ್ ಪ್ರೊಸೆಸಿಂಗು ಕ್ರೋಶೆಟ್ ಹಾಕೋಬೇಕು. ಇದೇ ಥರ ಫುಲ್ ವೀಡಿಯೋ ಇದು ಮಾಡಬೇಕು. ನೋಡಿ ಅದ್ರ ಹಿಂದ್ಗಡೆ ಕಾಣಿಸಿದೆಯಲ್ಲ ಅಲ್ಲಿ ಇನ್ಸರ್ಟ್ ಮಾಡಬೇಕು. ಮತ್ತು ಎಳ್ಕೋಬೇಕು, ಎರಡರೊಳಗಡೆ ಒಂದು, ಮತ್ತು ಎರಡರೊಳಗಡೆ ಒಂದು, ಮತ್ತು ನೋಡಿ ಮತ್ತೆ ಅದರೊಳಗಡೆ ಇನ್ಸರ್ಟ್ ಮಾಡಬೇಕು. ಸೇಮ್ ಇದೇ ಥರ ಫುಲ್ ಕೂಡ ಹಾಕಿದ್ದೀನಿ. ಅದ್ರ ವ್ಯೂ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಫುಲ್ಲು ಇದೇ ಥರ ಮತ್ತು ಚೈನು ಮತ್ತು ಬೀಡು ಮತ್ತು ಚೈನು ಹಾಕ್ಕೊಂಡು ಲಾಕ್ ಮಾಡಿ ಮತ್ತು ತ್ರಿಬಲ್ ಕ್ರೋಶೆಟ್ ಮಾಡ್ತೀನಿ. ಬೀಡಲ್ಲಿರುತ್ತೆ ಅಲ್ಲಿ ತ್ರಿಬಲ್ ಕ್ರೋಶೆಟ್ ಬರುತ್ತೆ ನೋಡಿ, ತೋರಿಸ್ತೀನಿ ಈಗ ಅದನ್ನ. ಇದನ್ನು ಫುಲ್ ಹಾಕಿ ಒಂದು ಎಕ್ಸಾಂಪಲ್ಗೆ ತೋರಿಸ್ತಿದ್ದೀನಿ. ನಾನು ಫೈನಲ್ ಲುಕ್ಕು ಕೂಡ ಸೀರೆ ವ್ಯೂ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಕೊಟ್ಟರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಹೋಗಿ ನನ್ನ ವೀಡಿಯೋಸ್ನು ಕೂಡ ಕಲಿಬೋದು, ನೋಡ್ಬೋದು. ನೋಡಿ ಇವಾಗ ನಾನು ತ್ರಿಬಲ್ ಕ್ರೋಶೆಟ್ನ ಮಾಡ್ಕೋತಿದ್ದೀನಿ. ಇನ್ನೊಂದು ಸ್ವಲ್ಪ ತ್ರಿಬಲ್ ಕ್ರೋಶೆಟ್ ಮಾಡ್ಕೋಬೇಕು. ಇದೇ ಥರ ಫುಲ್ ಸ್ಯಾರಿ ಪ್ರೊಸೆಸಿಂಗ್ ಮಾಡಬೇಕು. ಈಗ ತ್ರಿಬಲ್ ಕ್ರೋಶೆಟ್ ಮಾಡಿ ಅದು ಸೈಡ್ ಸ್ಟ್ರೈಟಾಗಿ ನೀಲಲ್ಲಿ ಹಿಡಿದು ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಿಕೊಂಡು ಪಕ್ಕದಲ್ಲೂ ಒಂದು ಲಾಕ್ ಮಾಡ್ಕೊಂಡಿದ್ದೀನಿ ನೋಡಿ. ಅದ್ರ ಪಕ್ಕಕ್ಕೆ 4 ಚೈನ್ಸ್ ಹಾಕಿ ಮತ್ತು ಇನ್ನೊಂದು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೂ ಲಾಕ್ ಮಾಡಿದ್ದೀನಿ. ಇದೇ ಥರ ಬರುತ್ತೆ ಫುಲ್ಲು ವ್ಯೂ ಸ್ಯಾರಿದು ತ್ರಿಬಲ್ ಕ್ರೋಶೆಟ್ ಮಾಡ್ಕೊಂಡಿರೋದು. ಒಂದು ಸಿಂಪಲ್ ಡಿಸೈನ್ ಇದು. ಇದನ್ನು ನೀವು ಹಾಕಿದ್ರೆ ಹಬ್ಬಬ್ಬ ಏನಿಲ್ಲ ಅಂದರೂ ಒಂದು 350 400 ತನಕನೂ ಚಾರ್ಜ್ ಮಾಡ್ಬೋದು. ಇದನ್ನ ಬೇಗ ಕೂಡ ಹಾಕ್ಬೋದು, ಒಂದಿನದಲ್ಲಿ ಕೂಡ ಹಾಕ್ಬೋದು ಈ ವಿಡಿಯೋ. ಇದನ್ನ ಬಿಗಿನರ್ಸ್ ಆದರೆ ಒಂದು ದಿನಕ್ಕೆ 2 ಕೂಡ ಹಾಕ್ಬೋದು. ನೀವು ಆವಾಗ 500 600 ಕೂಡ ಅರ್ನ್ ಮಾಡ್ಬೋದು. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌಸ್ ವೈಫ್ಗಳಿಗೆಲ್ಲ ಇದು ಯೂಸ್ ಆಗುತ್ತೆ ನೋಡಿ. ಇದಕ್ಕೆ ನಾವು ಬೇಬಿ ಕುಚ್ಚಸ್ನ ಕಟ್ಕೋಬೇಕು. ಇವಾಗ ಮಧ್ಯ ಮಧ್ಯ ಗ್ಯಾಪ್ ಕೊಟ್ಟಿದ್ದೀವಲ್ಲ ಅಲ್ಲಿಗೆ ಕುಚ್ಚಸ್ ಕಟ್ಟಬೇಕು. ಕುಚ್ಚಸ್ ಕಟ್ಟೋದು ಹೇಗೆ ಅಂತಲೂ ಕೂಡ ನಾನು ತೋರಿಸ್ತಿದ್ದೀನಿ. ಮತ್ತು ಕುಚ್ಚಸ್ ಕಟ್ಟೋಕ್ಕೆ ನಾನು 300 ಸ್ಟ್ರ್ಯಾಂಡ್ಸ್ ತೊಗೊಂಡಿದ್ದೀನಿ, ಅಂದರೆ 300 ಎಳೆ ತೊಗೊಂಡಿದ್ದೀನಿ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ಹೋಗಿ ಚೆಕ್ ಮಾಡಿ ಬೇಕಾದರೆ ನೀವು, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇದು ಮಧ್ಯ ಮಧ್ಯೆ ಗ್ಯಾಪ್ ಇದೆಯಲ್ಲ, ಅಲ್ಲಿಗೆ ನಾನು ಈಗ ಸ್ಯಾರಿ ಕುಚ್ಚು ಕಟ್ತೀನಿ. ನಾನು ಇದು ಅಪೋಸಿಟ್ ಕಲರು, ಇವಾಗ ಆರೆಂಜ್ ಕಲರಲ್ಲಿ ಹಾಕಿದ್ದೀನಲ್ವ ತ್ರಿಬಲ್ ಕ್ರೋಶೆಟು, ಮತ್ತು ಇದಕ್ಕೆ ಬ್ಲೂ ಕಲರ್ ತೊಗೋತೀನಿ. ಈಗ ಬ್ಲೂ ಮತ್ತು ಆರೆಂಜ್ ಎರಡು ಮಿಕ್ಸಲ್ಲಿ ತೊಗೊಂಡಿರ್ತೀನಿ. ನೋಡಿ, ಇದೇ 300 ಎಳೆ ದಾರ ಮಾಡ್ಕೊಂಡಿದ್ದೀನಿ, ಅದು ಕುಚ್ಚು ಕಟ್ಟೋಕ್ಕೆ ಸಲುವಾಗಿ. ಮತ್ತು ಒಂದು ಜರಿ ಥ್ರೆಡ್ ಯೂಸ್ ಮಾಡ್ತೀನಿ, ನೀಡಲ್ಲು ಜರಿ ಥ್ರೆಡ್ ಇರಬೇಕು ಅದನ್ನು ಲಾಕ್ ಮಾಡೋಕ್ಕೆ. ಅಂದರೆ ನಿಮಗೆ ಕುಚ್ಚು ಎಷ್ಟುದ್ದ ಬೇಕು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅದ್ರ ಎಕ್ಸ್ಪೆಷಲಿ ಹೇಳ್ತೀನಿ ಅಂದರೆ ಒಂದು ಸ್ವಲ್ಪ ಚಿಕ್ಕದಾಗೆ ಇಟ್ಕೊಂಡ್ರೆ ಕುಚ್ಚಸು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನೀವು ಉದ್ದ ಬಿಟ್ಕೋತೀನಿ ಅಂದರೆ ನಿಮ್ಮ ಇಷ್ಟ ಅದು. ನೋಡಿ, ಇವಾಗ ನಾನು ಈ ಥರ ಸ್ಯಾರಿನ ಒಂದು ಸೈಡ್ ಹಾಕಿ ಲಾಸ್ಟ್ ತುದಿ ಬರುತ್ತಲ್ಲ ಅಲ್ಲಿಗೆ ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡು ನೀಡಲ್ನ ಇನ್ಸರ್ಟ್ ಮಾಡ್ತೀವಿ. ಆ ನೀಡಲ್ ಥ್ರೆಡ್ನ ತುದಿನಿ ಗಂಟು ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಅದು ಒಂದು ಸ್ವಲ್ಪ ದಾರನೂ ಕೂಡ ನಮ್ಮ ಹೆಬ್ಬೆಟ್ಟಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡು ಅದನ್ನು ರಿವರ್ಸ್ ಆಗಿ, ಇವಾಗ ನಾವು ಸ್ಟಿಚ್ ಹಾಕ್ತೀವಲ್ವಾ, ಹಿಂಗೆ ನೀಡಲ್ನ ಉಲ್ಟಾ ಮಾಡಿಬಿಟ್ಟು ನೀಡಲ್ ಹಿಂದೆ ಜರಿ ಥ್ರೆಡ್ ಹಾಕ್ಕೊಂಡು ಈ ಥರ ಹೇಳಿದ್ರೆ ಅದು ಗಂಟಾಗುತ್ತೆ. ನೋಡಿ, ಈ ಥರ ಅದ್ರ ಒಳಗಡೆಯಿಂದ ಸೂಜಿ ತಗೋಬೇಕು. ಒಂದು ಸರ್ಕಲ್ ಬಂದು ಸರ್ಕಲ್ ಒಳಗಡೆ ಸೂಜಿ ಅಂದರೆ ಥ್ರೆಡ್ಡು ಜರಿ ಥ್ರೆಡ್ ಒಳಗಡೆ ಸೂಜಿ ತಗೊಂಡ್ರೆ ಈ ಥರ ಲಾಕ್ ಆಗುತ್ತೆ. ನೋಡಿ, ತೋರಿಸ್ತೀನಿ. ಇನ್ನು 3 ಸರಿ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈಗ ನೀಡಲ್ನ ಅದರೊಳಗಡೆನೆ ಮಧ್ಯದೊಳಗಡೆ ಇನ್ಸರ್ಟ್ ಮಾಡೋದು, ಸ್ಟಾರ್ಟಿಂಗ್ ಇನ್ಸರ್ಟ್ ಮಾಡಿದ್ವಲ್ಲ ಆ ಥರ ಈ ಥರ ಕ್ರಾಸಾಗಿ ಇನ್ಸರ್ಟ್ ಮಾಡಿ ಇವಾಗ ಕಟ್ ಮಾಡಬೇಕು. ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನಾನು ಕೈಯಲ್ಲೇ ಮೆಜರ್ ಮಾಡ್ಕೋತಿದ್ದೀನಿ, ಇಷ್ಟುದ್ದ ಬೇಕು ಅಂತ. ಇಷ್ಟುದ್ದನ ಕಟ್ ಮಾಡಬೇಕು ಇವಾಗ. ನೋಡಿ, ನೀವು ಕೂಡ ಒಂದು ಏನಾದರೂ ಕೂಡ ಒಂದು ಸ್ಟಿಕ್ ಆಗಲಿ, ಏನಾದರೂ ಒಂದು ಕಡ್ಡಿ, ಚಿಕ್ಕ ಕಡ್ಡಿನಾದರೂ ಆಗಲಿ, ಏನಾದರೂ ಸರಿ ಯೂಸ್ ಮಾಡ್ಕೊಂಡು ಮೆಜರ್ ಮಾಡ್ಕೊಂಡು ನಾನು ಕೈಯಲ್ಲೇ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಇನ್ನೊಂದು ಕಲರ್ ಇದೆಯಲ್ಲ, ಆ ಕಲರ್ ಕೂಡ ಪಕ್ಕಕ್ಕೆ ಇನ್ನೊಂದು ಕಲರ್ ಹಾಕ್ತೀನಿ. ನಾನು 2 ಕಲರ್ ಯೂಸ್ ಮಾಡ್ತೀನಿ, ಬ್ಲೂ ಮತ್ತು ಆರೆಂಜು. ನಿಮಗೆ ಒಂದೇ ಕಲರ್ ಬೇಕಾದ್ರೂ ಯೂಸ್ ಮಾಡ್ಬೋದು, ನೀವು ಯಾವ ಕಲರ್ಸ್ ಬೇಕಾದ್ರೂ ಯೂಸ್ ಮಾಡ್ಬೋದು, ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಬಿಟ್ಟಿರೋದು ಅದು. ನೋಡಿ, ಇವಾಗ ನಾನು ಇನ್ನೊಂದು ಆರೆಂಜ್ ಕಲರ್ ಹಾಕ್ಕೊಂಡಿದ್ದೀನಿ, ಅದಕ್ಕೂ 300 ಎಳೆ ದಾರ ಮಾಡ್ಕೊಂಡಿದ್ದೀನಿ. ಇವಾಗ ಆರೆಂಜ್ ಕಲರೆಲ್ಲ ಹಾಕ್ತಿದ್ದೀನಿ. ಸೇಮ್ ಬ್ಲೂ ಕಲರ್ ಹಾಕಿದ್ವಲ್ಲ ಅದೇ ರೀತಿ ತುದಿನ ಇನ್ಸರ್ಟ್ ಮಾಡಿ ಎಳ್ಕೋಬೇಕು. ಲಾಸ್ಟಲ್ಲಿರುತ್ತೆ ಅಲ್ಲಿಗೆ ಸ್ವಲ್ಪನ ಇಟ್ಕೊಂಡು ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದನ್ನು ಅದಕ್ಕೆ ಜರಿ ಥ್ರೆಡ್ಡಲ್ಲಿ ಲಾಕ್ ಹಾಕಬೇಕು. ಇವಾಗ ಬ್ಲೂ ಹಾಕಿದ್ವಲ್ಲ ಅದೇ ಥರ ಜರಿ ಥ್ರೆಡ್ಡಲ್ಲಿ ಇದಕ್ಕೂ ಒಂದು ಲಾಕ್ ಹಾಕಬೇಕು. ನೋಡಿ, ಜರಿ ಥ್ರೆಡ್ಡ ನಾವು ನೀಡಲ್ ಒಳಗಡೆ ಇನ್ಸರ್ಟ್ ಮಾಡ್ಕೋಬೇಕು ಅಷ್ಟೇ. ಇವಾಗ ನಾವು ಬಟ್ಟೆ ಎಲ್ಲ ಹೊಲಿಯೋಕ್ಕೆ ಹಾಕ್ಕೊಂಡಿರ್ತೀವಲ್ಲ ಹೆಮ್ಮಿಂಗ್ ಮಾಡೋಕ್ಕೆ, ಆ ಥರ 2 ಎಳೆ ದಾರ ತಗೋಬೇಕು. ಇದನ್ನ ಹೆಬ್ಬೆಟ್ಟಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡು ಸೂಜಿನ ರಿವರ್ಸ್ ಮಾಡಿಕೊಂಡು ಅದು ಅದ್ರೊಳಗಡೆ ಥ್ರೆಡ್ನ ಹಾಕಿ ರೌಂಡ್ ಶೇಪಲ್ಲಿ ಬರುತ್ತೆ ಸಿಲ್ಕ್ ಥ್ರೆಡ್ಡು ಅಲ್ಲ ಜರಿ ಥ್ರೆಡ್ಡು, ಅದ್ರ ಮಧ್ಯದಿಂದ ನೀಡಲ್ಲಿ ಎಳ್ಕೋಬೇಕು.
ಇದೇ ಸರಿ 3 ಸರಿ ಹಾಕಬೇಕು. ಅದೇ ಥರ 3 ಸರಿ ಹಾಕಿದ್ಮೇಲೆ ಮತ್ತೆ ಅದ್ರ ಮಧ್ಯಕ್ಕೆ ಇನ್ಸರ್ಟ್ ಮಾಡಬೇಕು. ಈಗ ನೋಡಿ, ಇವಾಗ ಮಧ್ಯಕ್ಕೆ ಸೂಜಿ ಹಾಕ್ತೀನಿ ನೋಡಿ. ಈ ಮಧ್ಯಕ್ಕೆ ಸೂಜಿ ಹಾಕ್ಬಿಟ್ಟು ಇವಾಗ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದಕ್ಕೆ ಕಟ್ ಮಾಡ್ಕೋತೀನಿ. ಅಷ್ಟಕ್ಕೆ ಕಟ್ ಮಾಡ್ಕೋತೀನಿ ನೋಡಿ. ಈಗ ಇದೇ ಥರ ಇನ್ನೊಂದು ಕಲರು ಬ್ಲೂ ಕಲರ್ ಹಾಕ್ತೀನಿ ಪಕ್ಕಕ್ಕೆ, ಮತ್ತು ಇನ್ನೊಂದು ಪಕ್ಕಕ್ಕೆ ಆರೆಂಜ್ ಕಲರು, ಈ ಥರ 1 by 1 ಹಾಕ್ಕೊಂಡು ಹೋಗ್ತೀನಿ ಫುಲ್ಲು ಇದೇ ಥರ. ಈಗ ಆರೆಂಜು ಬ್ಲೂ ಆರೆಂಜ್ ಬ್ಲೂ ಆ ಥರ 1 by 1 1 by 1 ಹಾಕ್ಕೊಂಡು ಹೋಗ್ತೀನಿ. ಅದ್ರ ಫೈನಲ್ ಲುಕ್ ಕೂಡ ತೋರಿಸ್ತೀನಿ ಇವಾಗ ನಾನು ನೋಡಿ. ತುಂಬ ಚೆನ್ನಾಗಿ ಕಲರ್ ಕಾಣಿಸುತ್ತೆ, ಕಲರ್ ಕಾಂಬಿನೇಷನ್ನು. ಇದೇ ಥರ ಫುಲ್ಲು ನಾವು ಎಲ್ಲಿ ತನಕ ತ್ರಿಬಲ್ ಕ್ರೋಶೆಟ್ ಮಾಡಿದ್ವಿ ಸ್ಯಾರಿ ತೋತ್ರು ನೋಡಿ ಹೇಗೆ ಕಾಣಿಸ್ತಿದೆ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ ಎಷ್ಟುದ್ದ ಬೇಕು ಕುಚ್ಚು ಅಷ್ಟುದ್ದ ಬಿಟ್ಕೋಬೋದು. ನಾನು ಇವಾಗ ಸಿಂಪಲ್ ಚಿಕ್ಕದಕ್ಕೆ ಹಾಕ್ಕೊಂಡಿದ್ದೀನಿ. ಫುಲ್ ವ್ಯೂ ತೋರಿಸ್ತಿದ್ದೀನಿ ನೋಡಿ. ಒಂದು ಬೇರೆ ಬೇರೆ ಕಲರ್ಸ್ ಯೂಸ್ ಮಾಡಿ ಹಾಕಿದ್ದೀನಿ. ಇದನ್ನು ನೀವು ನಾನು ಆಲ್ರೆಡಿ ಹೇಳ್ದಂಗೆ 350ಯಿಂದ ಹಿಡಿದು 400 ತನಕ ಚಾರ್ಜ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಬೀಡ್ ಯೂಸ್ ಮಾಡಿದ್ದೀನಿ, ನಿಮ್ಗೆ ಯಾವ ಬೀಡ್ ಬೇಕು ಆ ಬೀಡ್ ಯೂಸ್ ಮಾಡ್ಕೋಬೋದು. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ.